ತಮ್ಮ ಹೆಸರು ಸರ್?
ವಿಶ್ವಾಸ್.
ಯಾವ ಊರವರು ಸರ್?
ಇದೇ ಊರು ಎಂ ಶೆಟ್ಟಳ್ಳಿ.
ಕಾಂಗ್ರೆಸ್ಸಿಂದ ಲಾಭ ಮಾಡ್ಕೊಳ್ಳೋದು ಮಾತ್ರ.
ಸಿದ್ದರಾಮಯ್ಯನ ಗ್ಯಾರಂಟಿನಾ?
ಹ್ಞೂ,
20 ರೂಪಾಯಿನ ಸ್ಟ್ಯಾಂಪ್ ಪೇಪರ್ ಎಷ್ಟು ರೂಪಾಯಿ ಆಗೈತೆ? ಅವರು ಫೈನಾನ್ಸ್ ವ್ಯವಹಾರ ಮಾಡ್ತಾರೆ ಕೇಳಿ. 20 ರೂಪಾಯಿನ ಸ್ಟ್ಯಾಂಪ್ ಪೇಪರ್ ಎಷ್ಟು ರೂಪಾಯಿ ಆಗೈತೆ? 100 ರೂಪಾಯಿ ಆಗೈತೆ. 100 ರೂಪಾಯಿ ಸ್ಟ್ಯಾಂಪ್ ಪೇಪರ್ ಎಷ್ಟು ರೂಪಾಯಿ ಆಗೈತೆ? 500 ರೂಪಾಯಿ ಆಗೈತೆ. 500 ರೂಪಾಯಿ ಇದು 200 ರೂಪಾಯಿ ಸ್ಟ್ಯಾಂಪ್ ಪೇಪರ್ 1000 ರೂಪಾಯಿ ಆಗೈತೆ. ರಿಜಿಸ್ಟ್ರೇಷನ್ ಡ್ಯೂಟಿ ಎಷ್ಟಾಗೈತೆ? ಅರ್ಥ ಆಯ್ತಾ? ಅಲ್ಲಿ ಕಿತ್ತ ಸುಮ್ಮನೆ ಹೆಂಗಸರು ಅಮಾಯಕರುಗಳ್ನ ಈಗ ದಾರಿ ತಪ್ಸೋದು ಅಂತ ಹೇಳಿದ್ರಲ್ಲ ಯಾರು ಕುಮಾರಸ್ವಾಮಿ ಅವರು, ಆ ಅರ್ಥದಲ್ಲಿ ಹೇಳಿಲ್ಲ. ಬನ್ನಿ ಬೇಕಾದ್ರೆ ಶ್ರೀರಂಗಪಟ್ಟಣ ಬಸ್ ಸ್ಟಾಪಲ್ಲಿ ಕೆಲವ್ರಿಗೆ ಎಲ್ಲಿಗೆ ಬಂದಿದ್ದೀವಿ ಅಂತ ಗೊತ್ತಿಲ್ಲ ಹೆಂಗಸ್ರುಗಳಿಗೆ. ಉತ್ತರ ಕರ್ನಾಟಕದಿಂದನೂ ಬರ್ತಾರೆ, ನಮ್ಮೂರಿಂದನೂ ಬರ್ತಾರೆ. ಒಂದು ಕವರು ಒಂದು ಬ್ಯಾಗ್ ಇಟ್ಕೊಂಡು ಬಂದಿರ್ತಾರೆ. ಯಾಕ್ರಮ ಬಂದಿದ್ದೀರಾ, ಎಲ್ಲಿ ಗ್ರಾಮ ಅಂದರೆ ಸುಮ್ಮನೆ ಬಂದು ಅಂತಾರೆ. ಇದು ದಾರಿ ತಪ್ಪಿಲ್ವ ಅವರು? ತಪ್ಪಿದಾರ ಇಲ್ವಾ? ನಿಜವಲ್ಲೂ ಸೀರಿಯಸ್ ಆಗಿ ಅವ್ರಿಗೆ ಎಲ್ಲಿಗೆ ಬಂದಿದ್ದೀವಿ ಅಂತ ಗೊತ್ತಿಲ್ಲ, ಪ್ರಾಮಿಸ್ ಆಗಿ.
ಅನಾವಶ್ಯಕವಾಗಿ ಸುಮ್ಮನೆ ಓಡಾಡ್ತಾ ಇರ್ತಾರೆ ಅದು. ಇವರು ಕರೆಂಟ್ ಬಿಲ್ ಎಲ್ಲ ಫ್ರೀ ಮಾಡೋದಲ್ಲ, ಅನುಕೂಲ ಆಯ್ತಲ್ವ? ಸುಮಾರು ಜನ ಕಷ್ಟ ಆಯ್ತು.
ಸರ್ ಈಗ ಇವ್ರ ಅಂಗಡಿ ನಮ್ಮದೇ ಪಾಪ, ಅಲ್ಲಿ ಅವ್ರ ಅಂಗಡಿಯವ್ರವರಲ್ಲ ಕಮರ್ಷಿಯಲ್ ಮೀಟ್ರು ಹೋಗಿ ಕೇಳಿ ಯೂನಿಟ್ಗೆ ಎಷ್ಟಾಗೈತೆ ಅಂತ. ಫಸ್ಟು 1000 ರೂಪಾಯಿ ಕಟ್ತಿದ್ದ ತಿಂಗಳಿಗೆ, ಈಗ 3000 ರೂಪಾಯಿ ಕಟ್ತಾವನೆ ಕೇಳಿ ಅಲ್ಲೇ ಹೋಗಿ.
ಓ
ನಾವೇನಿಲ್ಲ, ಲೈವ್ ಅಲ್ಲೇ ಎಕ್ಸಾಂಪಲ್ ಐತೆ ಕೇಳಿ. ಅವ್ನು ಬಡ್ಕೊಳ್ತಾವ್ನು ಪಾಪ 3000 ಹೋಯ್ತೈತೆ ಅಂತ. ಈಗ ನಮ್ಮ ಮನೆಗೆ 200 ಯೂನಿಟ್ ಕೊಟ್ಟಿಲ್ಲ, ನಮ್ಮ ಮನೆಗೆ ಬರೀ 9 ಯೂನಿಟ್ ಕೊಟ್ಟವ್ರೆ. ಬರೀ 9 ಯೂನಿಟು. ಗೊತ್ತಿಲ್ಲ, ನಾವು ಕೇಳೋಕೆ ಹೋಗಲ್ಲ, ಯಾಕೆ ಬೇಕು ಅವ್ರ ಭಿಕ್ಷೆ ಅಂತ. ನಿಜವಾಗ್ಲೂ 9 ಯೂನಿಟ್ ಕೊಟ್ಟಿರೋದು, ಯಾರಿಗೂ 200 ಯೂನಿಟ್ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಹೇಳಿಲ್ವ ಸ್ಟ್ಯಾಂಪ್ ಪೇಪರ್ದು ಹೆಂಗ್ಸ್ರುಗಳು ಮನೇಲಿ ಇರ್ತಾರೆ ಅಂತಲ್ಲ, ಹೆಂಗ್ಸ್ರುಗಳು ಪಾಪ ಇರ್ತಾರೆ ಕೆಲಸದಲ್ಲಿ. ಹೋಗಿ ಕೇಳಿ ಅಲ್ಲಿ ಸ್ಟ್ಯಾಂಪ್ ಪೇಪರ್ದು ಹೆಂಗಾಗೈತೆ ಅಂತ, ದಿನ ಹೆಂಗೆ ವ್ಯವಹಾರ ಅಂತ.
ಸರ್, ಈಗ 2000 ರೂಪಾಯಿ ಯೂಸ್ ಆಗ್ತಾ ಇದೆ, ಅದ್ರ ಜೊತೆಗೆ 10,000 ರೂಪಾಯಿ
ಸರ್ ಇವರು 2000 ರೂಪಾಯಿ 10,000 ರೂಪಾಯಿ ಅವೆಲ್ಲ ಬಿಡಿ.
1 ಲಕ್ಷ ಕೊಡ್ತಾರಂತೆ ವರ್ಷಕ್ಕೆ. ಹೆಚ್ಚು ಕಡಿಮೆ 8,000 ರೂಪಾಯಿ ಅಲ್ಲಿಂದ ಬರುತ್ತೆ, ರಾಜ್ಯದಿಂದ 2,000, ಒಟ್ಟು 10,000 ಬರುತ್ತೆ.
<laughs>
ಇನ್ನೇನು ಬೇಕು ಇವ್ರಿಗೆ ಜನಗಳಿಗೆ?
ಎಲ್ಲರಿಗೂ ದುಡ್ಡು ಕೊಟ್ಬಿಟ್ಟು ಕುಣ್ಸಿ ಮನೇಲಿ. ಈಗ ಆಯಿತು, 10,000 ರೂಪಾಯಿ ಕೊಡ್ತೀರ ಅಲ್ವಾ ವರ್ಷಕ್ಕೆ? ಇವ್ರು ಬಂದ ಮೇಲೆ ಆರೋಗ್ಯ ಏನಂತೆ? ಆರೋಗ್ಯ ಕೊಡ್ತಾರಂತ? ಆರೋಗ್ಯ ಕೊಡ್ತಾರಾ? ಈಗ ಜಯದೇವ ಹಾಸ್ಪಿಟ್ಲ್ ಐತಲ್ಲ, ಫ್ರೀನೇ ಇರ್ಬೋದು, ಆಪ್ರೇಷನ್ ಆದರೆ ಮಾತ್ರ. ಏನು ಹೇಳಿ, ಬರೀ ಆಪ್ರೇಷನ್ ಆದರೆ. ಸ್ಟೆಂಟ್ ಹಾಕ್ಲಿಲ್ಲ ಅಂದರೆ ತಿರ್ಗಾ ನೀವು ಅಲ್ಲಿ 20,000 ರೂಪಾಯಿ ಕಟ್ಬಿಟ್ಟು ಬರಬೇಕು. ಎಲ್ಲೋಯ್ತು ನಿಮ್ಮದು ದುಡ್ಡು? ಅಲ್ಲೇ ಹೋಯ್ತು. ಸರ್ ಫ್ರೀ ಏನು ಬೇಡ, ವಯಸ್ಸಾದವರು ಕೊಡಲಿ ಪಾಪ, ವಯಸ್ಸಾದವ್ರಿಗೆ 1 ಲಕ್ಷನೇ ಕೊಡಲಿ ಅಷ್ಟೇ, ಇನ್ನೇನಿಲ್ಲ.
ಹೌದು
ಅಂಗವಿಕಲರು ಕೊಡಲಿ, 60 ವರ್ಷ ಮೇಲ್ಪಟ್ಟವರು ಕೊಡಲಿ.
ಹೌದು. ಹ್ಞೂ
ನೀವು ಮಾಮೂಲಿ ಎಲ್ಲರಿಗೂ 2000 ಇಲ್ದವ್ರೆ 1 ಲಕ್ಷ ಕೊಡಿ, ಗೊತ್ತಾಯ್ತದ ಬಿಡಿ. ಮನಮೋಹನ್ ಸಿಂಗ್ ಕೆಲಸ ಮಾಡಿದ್ರು ಇಲ್ಲ ನಿಖಿಲ, ಅವ್ರನ್ನ ಇಂಪ್ಲಿಮೆಂಟ್ ಮಾಡೋಕೆ ಬಿಟ್ಟಿಲ್ಲ.
ಹ್ಞೂ ಅವರು ಎಕನಾಮಿಸ್ಟು, ಒಳ್ಳೆ.
ಎಕನಾಮಿಸ್ಟ್ ಅವ್ರು ಮಾಡಿದ್ರು ಇದು ಪ್ರಾಜೆಕ್ಟ್ಗಳೆಲ್ಲನೂ ಪಾಪ ಹುಡುಗರದು ಸ್ಟೂಡೆಂಟ್ಸ್ದು ಎಜುಕೇಷನ್ ಬಡ್ಡಿನೂ ಮನ್ನಾ ಮಾಡಿದರು.
ಹ್ಞೂ
ಬಟ್ ಈ ಎ ರಾಜ ಅವರೆಲ್ಲ ಇದ್ರಲ್ಲ, ಆ ದುಡ್ಡನ್ನ ಅಲ್ಲಿ ತಗೊಂಡು ಹೊಂಟೋಗ್ಬಿಟ್ರು. ಇವ್ರು ಹೇಳ್ತಾರಲ್ಲ ಮೋದಿ ಬಂಡವಾಳಶಾಹಿಗಳಿಗೆ ಅಂತ, ಮೋದಿ ಬಂಡವಾಳಶಾಹಿಗೂ ಮಾಡೋರೆ. ಇವನೇನು ಮನಮೋಹನ್ ಸಿಂಗ್ ಮಾಡಿದರು, ಆ ಯೋಜನೆನೇ ಮಾಡ್ಕೊಂಡ್ರು. ಯಾರು ಹೇಳಿ? ಎ ರಾಜ ಇವರೆಲ್ಲ.
ಈಗ ಮೋದಿಯವರು ಬಂದ ಮೇಲೆ ಇನ್ಫ್ರಾಸ್ಟ್ರಕ್ಚರು ಇಂಡಿಯಾದು ಚೆನ್ನಾಗಿ ಬದಲಾವಣೆ ಆಗಿದೆ.
ನೋಡಿ ಕಣ್ಣಲ್ಲೇ ನೋಡಿ, ನೀವೇ ನೋಡಿ ಮಾಡ್ತವೆ.
ಹ್ಞೂ
ಈಗ ಮುಸ್ಲಿಮ್ಸು ಮುಸ್ಲಿಮ್ಸು ಅಂತೀವಲ್ಲ, ವಂದೇ ಭಾರತ್ಗೆ ಯಾಕೆ ಕಲ್ಲು ಹೊಡಿತಾರೆ? ವಂದೇ ಭಾರತ್ ಟ್ರೈನ್ ಯಾರ್ದೋದು ಆಸ್ತಿ?
ಈಗ ನೀವೊಬ್ಬರು ಇದು ಪ್ರೆಸ್ ಅವ್ರು ತಾನೆ, ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ಗೆ ಕಲ್ಲು ಯಾಕೆ ಹೊಡಿಬೇಕು? ನಾವು ಹೊಡಿತಾ ಇದೀವಾ, ಇವ್ರು ಹೊಡಿತಾರ? ವಂದೇ ಭಾರತ್ ಎಕ್ಸ್ಪ್ರೆಸ್ಗೆ ಕಲ್ಲು ಯಾಕೆ ಹೊಡಿಬೇಕು? ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಇವ್ರು ಹೊಡಿತಾರ, ಇವ್ರು ಹೊಡಿತಾರ, ಇವ್ರು ಹೊಡಿತಾರ, ಏನಕ್ಕೆ ಕಲ್ಲು ಹೊಡಿತೀರ ವಂದೇ ಭಾರತ್ ಎಕ್ಸ್ಪ್ರೆಸ್ ಟ್ರೈನ್ಗೆ? ಅರ್ಥ ಆಯ್ತಾ? ಬಿಡ್ಲಿಲ್ವಾ ವಂದೇ ಭಾರತ್ ಎಕ್ಸ್ಪ್ರೆಸ್ಸು? ಬುಲೆಟ್ ಟ್ರೈನ್ ಥರನೇ ಐತೆ ಅಪ್ಪ. ಸರ್, ಮೋದಿನೇ ಆಗಲಿ, ಮನಮೋಹನ್ ಸಿಂಗೇ ಆಗಲಿ, ನೀವೇ ಆಗಲಿ, ನಾವೇ ಆಗಲಿ, ಎಲ್ಲ ದೇಶದ ಸಂಪತ್ತೇನೆ. ಇವ್ರು 2000 ರೂಪಾಯಿ ಕೊಡ್ತವ್ರೆ ಅಂದ್ರೂ ಅವ್ರ ಪ್ಯಾಕೆಟಿನ ಕೊಟ್ಟರು ಅದು ದೇಶದ ಸಂಪತ್ತೇನೆ, ನಿಜ ತಾನೇ? ಈಗ DK Shivakumar ಹಂಗೆ, ಸ್ಟಾರ್ ಚಂದ್ರು ಹಿಂಗೆ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ ಸರ್. ಈಗ VCನಲ್ಲೇ ನೀರು ಬಿಡ್ತಿದ್ರಲ್ಲ, ಈಗ SM Krishna ಅವರು, ಅವನಕ್ಕಿಂತ ಮುಖ್ಯಮಂತ್ರಿ ಯಾವನೂ ಬಂದಿಲ್ಲ. ಕುಮಾರಸ್ವಾಮಿನೇ ಆಗ್ಬೋದು, ಅವ್ರು ಯಾರು ಸಿದ್ದರಾಮಯ್ಯನೇ ಆಗ್ಬೋದು. ಹೆಂಗಿತ್ತು ಅವಾಗ? ಬರಗಾಲದಲ್ಲೂ ಆಡಳಿತ ನಡೆಸಿದ್ನಲ್ಲ ಸರ್ ಪಾಪ ಅವನು. 62 ಅಡಿ ನೀರಿದ್ರು VC ನಾಲೆಗೆ ತಿಂಗ್ಳಿಗೆ 2 ಸಲ ನೀರು ಕೊಡ್ತಿದ್ರು. ಇವರು 88 ಅಡಿ ನೀರಿದ್ರು 20 ದಿನ ಕೆಲಸ ಮಾಡಿಬಿಟ್ಟು 10 ದಿನ ನೀರು ಕೊಡೋರು. ನೋಡಿದಿರ ತೆಂಗಿನ ಮರಗಳು ಅವೆಲ್ಲ ಸರ್? ಈಗ 20 ದಿನ ಕೆಲಸ ಮಾಡಿ 10 ದಿನ ನೀರು ಬಿಡಿ ಪಾಪ. ಇವೆಲ್ಲ ನೀರಾಶ್ರಿತ ಸರ್ ಪ್ರದೇಶ ಇವೆಲ್ಲ
ಅಲ್ಲ, ಈ ಕೆಲಸ ಮಾಡೋ ಅವಶ್ಯಕತೆ ಇತ್ತು ಅದು.
ಸರ್. ಕೆಲಸ ಮಾಡಲಿ, ಬೇಡ ಅಂತ ಹೇಳಲ್ಲ. ಮಳೆಗಾಲದಲ್ಲೂ ಮಾಡಿ ನೀವು, ಬೇಡ ಅಂತ ಹೇಳಲ್ಲ. ಸಮುದ್ರದಲ್ಲೇ ಕಾಂಕ್ರೀಟ್ ಹಾಕ್ತೀವಿ. 20 ದಿನ ಕೆಲಸ ಮಾಡಪ್ಪ, 10 ದಿನ ನೀರು ಕೊಡು ರೈತರಿಗೆ. 20 ದಿನ ಕೆಲಸ ಮಾಡು, 10 ದಿನ ನೀರು ಕೊಡು, ಅಷ್ಟೇ. ಈಗ ಕೆಲಸ ಮಾಡ್ತಾವನಲ್ಲ ಇವನು, 88 ಅಡಿ ನೀರೈತೆ. ಈಗ ಮಳೆ ಜೋರಾಗಿ ಬಂದ್ಬಿಟ್ಟು ಡ್ಯಾಮ್ ತುಂಬಿದ್ರೆ ನೀರು ಎಲ್ಲಿಗೆ ಬಿಡ್ತೀರಾ? ಎಲ್ಲಿಗೆ ಬಿಡ್ತೀರಾ ಹೇಳಿ? ಒಳಗೆ ಬಿಡ್ತೀರಾ? ತಿರ್ಗಾ VC ನಾಲೆಗೆ ನೀರು ಬಿಡ್ಬೇಕಲ್ವಾ? ಅವಾಗ ಕೆಲಸ ಮಾಡ್ತಾರೆ, ಕೆಲವ ಕಟಿಂಗ್ ಮಾಡ್ತಾರ್ತಾರ, ಅವಾಗಲೂ ಕೆಲಸ ಮಾಡ್ತಾ ಇರ್ತಾನೆ. ಇವೆಲ್ಲ ಉದ್ದೇಶಪೂರ್ವಕವಾಗಿ ಮಾಡಿರೋದು. ಅಂದರೆ ತಮಿಳ್ನಾಡವ್ರಿಗೆ ಎದುರ್ಕೊಂಡವ್ರೆ ಕಾನೂನಿಗೆ. ಈಗ ಬರ ಪರಿಹಾರ ಸುಪ್ರೀಂ ಕೋರ್ಟ್ಗೆ ಹೋಗಿ ತಂದಿಲ್ವಾ ಇವರು? ಏನು ಹೇಳಿ? ಬರ ಪರಿಹಾರ ತಂದ್ರಲ್ಲ ಸುಪ್ರೀಂ ಕೋರ್ಟ್ಗೆ ಹೋಗಿ, ಅದೇ ಸುಪ್ರೀಂ ಕೋರ್ಟ್ಗೆ ಎದುರ್ಕೊಂಡೇನೆ ನೀರು ಬಿಡ್ತಾರೋದು ಇವರು.
ಹೌದು ಹೌದು ಹೌದು.
ಫಸ್ಟೆಲ್ಲ ಉಗ್ರಗಾಮಿಗಳ್ದು ಅಟ್ಯಾಕ್ ಹೆಂಗೆ ನಡೀತಿತ್ತು? ಕಾಂಗ್ರೆಸ್ಸು ನಾವು BJP ಅಂತ ಹೇಳಲ್ಲ, ಫಸ್ಟು ಉಗ್ರಗಾಮಿ ಅಟ್ಯಾಕ್ ಹೆಂಗೆ ನಡೀತಿತ್ತು, ಈಗ ಹೆಂಗೈತೆ ಅಷ್ಟು ಸಾಕು.
ಏನ?
ನೇಪಾಳ ಬಾರ್ಡ್ರಿಂದ ಬರ್ತಿದ್ರು, ವೆಸ್ಟ್ ಬೆಂಗಾಲ್ ಬಾರ್ಡ್ರಿಂದ ಬರ್ತಿದ್ರು, ಈ ಕಡೆ ರಾಜಸ್ಥಾನ್ ಯಾವ ಬಾರ್ಡ್ರಿಂದ ಹೆಂಗೆ ಬರ್ತಾರೆ ಅಂತ ಗೊತ್ತಾಯ್ತಿರ್ಲಿಲ್ಲ. ಈಗ ಬರ್ತಾವ್ರಾ? ಈಗ ಬರ್ತಾವ್ರಾ ಸರ್? ಈಗ ಬರ್ದೇ ಹೋದಕ್ಕೇನೆ ಪಾಕಿಸ್ತಾನಲ್ಲಿ ಬಡತನ ಆಗಿರೋದು. ನಮ್ಮ ಇಂಡ್ಯಾದಲ್ಲಿ ಅಟ್ಯಾಕ್ ಆದರೆ ಪಾಕಿಸ್ತಾನ ರಿಚ್ ಆಗಿರ್ತದೆ. ನಮ್ಮ ಇಂಡ್ಯಾದಲ್ಲಿ ಟೆರರ್ ಅಟ್ಯಾಕ್ ಆಗಲಿಲ್ಲ ಅಂದರೆ ಪಾಕಿಸ್ತಾನ ಹಂಗೆ ಇರ್ತದೆ, ದರಿದ್ರವಾಗಿರ್ತದೆ, ಇಷ್ಟೇ.
ಹ್ಞೂ ಹ್ಞೂ
ಈಗ ಬರ್ತಾದಾರ ಹೇಳಿ ಅಷ್ಟು.
ಎಲ್ಲ ಬಂದಾಗಿದೆ.
ನಮ್ಗೆ ಯಾವ ಗೌರ್ಮೆಂಟ್ ಏನು ಅಂತ ಬೇಡ. ಈಗ ಡಿಫೆನ್ಸ್ ಅವರು ರಾಜಕೀಯದಲ್ಲಿ ಇರ್ತಾರ? ನಮ್ಮ ಮಾಮನ ಮಗನೂ ಡಿಫೆನ್ಸಲ್ಲಿ ಅವನೇ, ನೇವಲ್ ಅಕಾಡೆಮಿಲಿ. ಅವ್ರಿಗೆ ಪೊಲಿಟಿಷಿಯನ್ ಗೊತ್ತಾ, ಪೊಲಿಟಿಕ್ ಗೊತ್ತಾ ಅವ್ರಿಗೆ?
ಹ್ಞೂ
ಇವ್ರು ಹೆಂಗೆ ಇನ್ಸ್ಟ್ರಕ್ಟ್ ಮಾಡ್ತಾರೆ ಹಂಗೆ ನಡ್ಕೊಳ್ತಾರೆ ಅವರು. ಯಾವ ಸರ್ಕಾರನೇ ಇರಲಿ ಸರ್, ಯಾರು ಒಳ್ಳೆ ವ್ಯಕ್ತಿ ಇರ್ತಾರೆ ಅವ್ರು ಬರಲಿ ಬಿಡಿ, ಜನ ಆರಿಸ್ಕೊತಾರೆ. ಕುಮಾರಸ್ವಾಮಿ ಬೇಕು ಅಂದರೆ ಕುಮಾರಸ್ವಾಮಿ ಒಬ್ಬರೇ ಅಲ್ಲ, ಮೋದಿ ಬೇಕು ಅಂದರೆ ಮೋದಿನ ಆರಿಸ್ಕೊತಾರೆ. ರಾಹುಲ್ ಅವರಲ್ಲಿ ಇದು ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು? ಮಲ್ಲಿಕಾರ್ಜುನ್ ಖರ್ಗೆ ಮಾಡ್ತಾರಾ? ಓಲಿ ಯಾರಂತೆ ಪ್ರಧಾನಮಂತ್ರಿ ಅಭ್ಯರ್ಥಿ? ಸೀರಿಯಸ್ ಆಗಿ ಹೇಳ್ತಾರದು ನಾನೊಬ್ಬ ಎಜುಕೇಟೆಡ್ ಆಗಿ. ಕೋವಿಡ್ ಟೈಮಲ್ಲಿ ಏನಾರ ಇದೇ ಕಾಂಗ್ರೆಸ್ ಗೌರ್ಮೆಂಟ್ ಏನಾರ ಸೆಂಟ್ರಲಲ್ಲಿ ಇತ್ತು ಅಂದರೆ ಬೀದಿ ಬೀದಿಲಿ ಹೆಣ ಬಿದ್ದೋಗ್ಬಿಡೋದು, ಬೀದಿ ಬೀದಿಲಿ ಹೆಣ ಬೀಳ್ತಿತ್ತು, ಪ್ರಾಮಿಸ್ ಆಗಿ ಬೀದಿ ಬೀದಿಲಿ ಹೆಣ ಬೀಳ್ತಿತ್ತು ನಿಜವಲ್ಲ.
ಹ್ಞೂ.
ಈಗ ನಮ್ಮ ಚಿಕ್ಕಪ್ಪನ ಮಗ ಒಬ್ಬ ಶ್ರೀರಂಗಪಟ್ಟಣ ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಿದ್ದ ಶ್ರೀರಂಗಪಟ್ಟಣದಲ್ಲಿ. ಅವನೇನು ಪಕ್ಷನ ಈ ಪಕ್ಷದವ್ರು ಆ ಪಕ್ಷದವ್ರು ಅಂತಿದ್ರ, ಎಲ್ಲರಿಗೂ ಹೆಲ್ಪ್ ಮಾಡ್ತಿದ್ದ ನಮ್ಮೂರವ್ರಿಗೆ. ಅವನೇ ಅಂದರೆ ನಮ್ಮೂರವ್ರಿಗೆ ಒಂಥರ ಧೈರ್ಯ, ಅವನೇ ತಡಿಯೋ ಅಲ್ಲೇ ಹೇಳ್ಬಿಡೋದ ಇಲ್ದ ಅಂತ ಬಂದ್ಬಿಟ್ಟು ಅವನ್ನ ಮದ್ದೂರ್ಗೆ ಎಸೆದ್ರು. ಈಗ ತಿರ್ಗಾ ಮಳವಳ್ಳಿಗೆ ಎಸ್ತವ್ರೆ. ರಾಜಕೀಯ ನೋಡಿ ಹೆಂಗೈತೆ ಈ ಕಾಂಗ್ರೆಸ್ ಅವ್ರದ್ದು. ಅವ್ನು ಇದ್ದಾಗ ನಮ್ಮೂರವ್ರಿಗೆ ಒಂಥರ ಧೈರ್ಯ ಇತ್ತು, ಏ ನಮ್ಮೂರನವನೇ ನಮ್ಮೂರನವನೇ ಅಂತ. ಈಗ ಮಳವಳ್ಳಿಗೆ ತೆಗ್ದೆಸೆಯೋದು, ಹೊಸ ದಿನ ಮದ್ದೂರಿಗೆ ಎಸೆಯೋದು, ಈ ಥರ ರಾಜಕೀಯ
ಈ ರಾಜಕಾರಣಿಗಳು ಇದೇ ಕೆಲಸ.
ಕಳೆದ ಬಾರಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಈ ಸಾರಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದ್ರು.
ಸರ್. ಅವರು ಪ್ರೆಸ್ ಮೀಟ್ ಸರ್, ಅದು
ಈ ಥರದ್ದೆಲ್ಲ ಮಾಡಿ ಗೆದ್ದು ಬಿಡ್ತಾರೆ ಇವರು. ಕೆಲಸಗಳು ಅಂತ ಏನೂ ಕಾಣಿಸಲ್ಲ.
ಸರ್ ಸರ್ಜಿಕಲ್ ಸ್ಟ್ರೈಕೊಂದು ಮಾತಾಡೋದು ಬೇಡ ಬಿಡಿ, ಅದು ನಿಮ್ಮನೆಲ್ಲ ನಮ್ಮನೆಲ್ಲ ಡಿಫೆನ್ಸರ್ ಇದ್ದರೆ ಗೊತ್ತಾಗುತ್ತೆ. ರಾಮಂದ್ರೆ ಬೇಡವಾ? ಈಗ ನೀವು ಮೊದಲಿಂದ ಕತೆ ಹೇಳ್ಕೊ ಬಂದಿದ್ದೀರಿ ಅಯೋಧ್ಯೆ ರಾಮ ಅಯೋಧ್ಯೆ ರಾಮ ಅಂತ, ರಾಮಂದ್ರ ಬೇಡವಾ ಹಂಗಾರೆ? ಅಲ್ಲಿ ಏನು ಕಟ್ಬೇಕಾಗಿತ್ತು ಹೇಳಿ ಹೋಗ್ಲಿ? ಬಾರ್ ಕಟ್ಬೇಕಾಗಿತ್ತವ ಅಯೋಧ್ಯೆದು? ಅಲ್ಲಿ ಬಾರ್ ಏನಾರ ಕಟ್ಬೇಕಾಗಿತ್ತ ಸರ್? ಇಲ್ಲ ಹೋಟ್ಲು ಕಟ್ಬೇಕಿತ್ತಾ? ಇಲ್ಲ ಮಸೀದಿ ಕಟ್ಬೇಕಿತ್ತ? ಏನು ಕಟ್ಬೇಕಿತ್ತು ಹೇಳಿ ಹೋಗ್ಲಿ? ಏನು ಕಟ್ಬೇಕಿತ್ತು
ಅವರು ಎಲೆಕ್ಷನ್ ಟೈಮಲ್ಲಿ ಯಾಕೆ ಮಾಡಬೇಕು ಇದು? ಬೇರೆ ಟೈಮಲ್ಲಿ ಮಾಡ್ಬೋದಿತ್ತಲ್ಲ.
ಸರ್? ಇದು ಎಲೆಕ್ಷನ್ ಟೈಮಲ್ಲೆಲ್ಲ 90ರಿಂದನೂ 500 ವರ್ಷದ ಇತಿಹಾಸ ಬಿಡಿ, ಲೀಗಲಾಗಿ 90 ವರ್ಷ, ಇದು 90ನೇ ಇಸ್ವಿಯಿಂದನೂ ನಡ್ಕೊ ಬಂದೈತೆ ಕೇಸು, ಸರಿನಾ? ಇದೇ ಕಾಂಗ್ರೆಸ್ ಗೌರ್ಮೆಂಟ್ ಅವರು ಕೇಸ್ ಆಳಿದ್ದಾರೆ ಅಯೋಧ್ಯೆ ಪರವಾಗಿನೇ. ಮನಮೋಹನ್ ಸಿಂಗ್ ಅವರು ಆಳಿದ್ದಾರೆ, ಯಾರ್ಯಾರು ಪ್ರಧಾನಿ ಇದ್ರು ಅವರೆಲ್ಲ ಆಳ್ಕೊಂಡು ಬಂದಿದ್ದಾರೆ. ಕಟ್ಟೋದು ತಪ್ಪ ಹಂಗಾರೆ? ಕಟ್ಬಾರ್ದಾಗಿತ್ತ? ಏನು ಕಟ್ಬೇಕಾಗಿತ್ತಲ್ಲಿ? ಸರ್ಜಿಕಲ್ ಸ್ಟ್ರೈಕು ಮಾತಾಡೋಕೆ ಹೋಗ್ಬಾರ್ದು ಬಿಡಿ, ದೇಶದ ವಿಷಯ ಅದು ಸರ್. ಈಗ ಈ ಎನಿಮೀಸ್ ಏನು ಮಾಡ್ತಾರೆ ಗೊತ್ತಾ?
ಅದು
ಈ ಎಲೆಕ್ಷನ್ ಟೈಮಲ್ಲಿ ಅಟ್ಯಾಕ್ ಮಾಡ್ತಾರೆ. ಯಾಕೆ ಗೊತ್ತಾ? ಈ ಎಲೆಕ್ಷನ್ ಟೈಮಲ್ಲಿ ಏನಾಯ್ತದೆ, ನಾವು ಫೋರ್ಸ್ನ ಎಲ್ಲ ಇದು ಈಗ ಮೊನ್ನೆ ನೋಡಿ ವೆಸ್ಟ್ ಬೆಂಗಾಲಲ್ಲೆಲ್ಲ ಎಲೆಕ್ಷನ್ ಆದಾಗ ಹೊಡೆದಾಡೋರೆ ಅವರು.
ಹೌದು ಹೌದು ಹೌದು
ಆ ಜನನ ಎದುರಿಸ್ಬೇಕು ಅಂದರೆ ನಾವು ಯಾರನ್ನು ಕರ್ಸ್ಬೇಕು ಹೇಳಿ? ಪೊಲೀಸ್ ಹೊಡೆದ್ಬಿಡ್ತಾರೆ ಅವರು ವೆಸ್ಟ್ ಬೆಂಗಾಳು ಬಿಹಾರಲ್ಲಿ.
ಹೌದು, ಡೆಫಿನೆಟ್
ಆ ಜನನ ಎದುರಿಸ್ಬೇಕು ಅಂದರೆ ಯಾರನ್ನು ಕರ್ಸ್ಬೇಕು ನಾವು?
ಕಳಿಸ್ಬೇಕು, ಮಿಲ್ಟ್ರಿನೇ ಕಳಿಸ್ಬೇಕು.
ಮಿಲ್ಟ್ರಿ ಕರೆಸ್ತೀವಿ.
ಹ್ಞೂ.
ಈ ಆಪರ್ಚುನಿಟಿನ ಕಾಯ್ಕೊಂಡು ಏನು ಮಾಡ್ತಾರೆ ಈ ನನ್ನ ಮಕ್ಕಳು ಎನಿಮೀಸು, ಅವಾಗ ಬಾರ್ಡ್ರ್ ಅಟ್ಯಾಕ್ ಮಾಡ್ತಾರೆ.
ಅಲ್ಲಿ ಖಾಲಿಯಾಗಿರ್ತಾರೆ.
ಖಾಲಿಯಾಗಿರ್ತದಲ್ಲ ಅಲ್ಲಿ, ಅವಾಗ ನಾವು ಅಟ್ಯಾಕ್ ಮಾಡಬಾರ್ದಾ?
ಹಾಂ ಹಾಂ, ಕಡಿಮೆ ಇರುತ್ತೆ. ಹ್ಞೂ
ನಿಜನಾ ಸುಳ್ಳು? ಸರಿನಾ? ಹಂಗೆ ಈಗ ನೀವು ಇಲ್ಲಿ ಬಂದಿದ್ದೀರಮ್ಮ, ನೀವು ನಿಮ್ಮ ಅವ್ರಿಗೆ ಗೊತ್ತ, ಈಗ ಯಾವನ ಲೈವ್ ನೋಡಿರ್ತಾನೆ, ಅವ್ರ ಮನೆ ದೋಚ್ಬಿಡೋದಂತ ಈಗ ಹೋಗಿರ್ತಾರೆ, ಏನು ಮಾಡ್ತೀರ ಅವಾಗ?
ಹ್ಞೂ. ಅಂದ್ರೆ
ಹಂಗೆ ಆಗೋದು. ಎಲೆಕ್ಷನ್ ಟೈಮಲ್ಲಿ ನಮ್ಮ ದೇಶನೇ ಬ್ಯುಸಿ ಇದ್ದಾಗ ಅಲ್ಲಿ ಬಾರ್ಡ್ರ್ ಅಟ್ಯಾಕ್ ಮಾಡೋಕೆ ಹೋಗಿರ್ತಾರೆ, ಅದಕ್ಕೆ ಮಾಡಿದ್ರು. ಆಮೇಲೆ ಸರ್ಜಿಕಲ್ ಸ್ಟ್ರೈಕ್ ಮಾಡೋದು ಸರಿನಾ ತಪ್ಪು? ಹಂಗಾರೆ ಅಮೇರಿಕಾದವರು ಒಸಾಮಾ ಬಿನ್ ಲಾಡನ್ನ ಪಾಕಿಸ್ತಾನಕ್ಕೆ ಬಂದು ಹೊಡೆದ್ರು. ಅವನು ಇದು ಒಬಾಮನೇ ಇದ್ದಪ್ಪ, ಅವನು ಮುಸ್ಲಿಮೇ ತಾನೆ, ಒಬಾಮನೇ ಇದ್ದಪ್ಪ. ಹಂಗಾರೆ ಅದು ಗಿಮಿಕಾ? ಗಿಮಿಕಾ ಗಿಮಿಕಾ ಹೇಳಿ? ಅವೆಲ್ಲ ಬುಟ್ಟಾಕಿ ಸರ್, ಅವೆಲ್ಲ ಬಿಡಿ. ಯಾರು ಒಳ್ಳೇದು ಮಾಡ್ತಾರೆ ಆರ್ಸ್ಕತ್ತಾರೆ ಬಿಡಿ.
ಗ್ಯಾರಂಟಿಗಳಿದ್ರೂ ಹಾಂ, ವರ್ಕೌಟ್ ಆಗಲ್ಲ ಅದು.
ಸರ್, ಗ್ಯಾರಂಟಿ ಇರಲಿ, ಗ್ಯಾರಂಟಿ ಬೇಡ ಅಂತಲ್ಲ. ಯಾರಿಗೆ ಬೆನಿಫಿಷಿಯರಿ ಇರ್ತದೆ ಎಲ್ಲರಿಗೂ ಬಂದೈತೆ, ಬತ್ತೈತಂತ ತಿಂಗ್ಳಿಗೆ 2-2 ಸಾವಿರ ಗೃಹಲಕ್ಷ್ಮಿಯವ್ರದ್ದು ಬತ್ತೈತಂತ. ಇವತ್ತು ಈ 3 ಜನಕ್ಕೆ ಬಂದರೆ ನೆಕ್ಸ್ಟ್ ತಿಂಗ್ಳಿಗೆ ಆ 3 ಜನಕ್ಕೆ ಬಂದಿರ್ತದೆ, ಇವ್ರಿಗೆ ಪೆಂಡಿಂಗ್ ಆಯಿತು. ವಯಸ್ಸಾದವ್ರು ನೋಡ್ಬೇಕು ನೀವು ಬ್ಯಾಂಕ್ಗಳಲ್ಲಿ ಪಾಪ, ಅಯ್ಯೋ ನನ್ನ ದುಡ್ಡು ಬಂದಿಲ್ಲ, ಅಯ್ಯೋ ನನ್ನ ಬನ್ನಿ ನಮ್ಮೂರು ಪೋಸ್ಟ್ ಆಫೀಸಲ್ಲಿ ಎಷ್ಟು ಜನ ಇರ್ತಾರೆ, ಕೆಲವ್ರಿಗೆ ಬಂದಿರ್ತದೆ, ಅವ್ರಿಗೆ ಬಂದಿರ್ತದೆ, ನನಗೆ ಬಂದಿರಲ್ಲ. ಹಂಗೆ ಉಪ್ಪಿನಕಾಯಿ ಕೊಟ್ಟಂಗೆ ಕೊಡ್ತಾವ್ರೆ. ಈ ತಿಂಗಳು ಇವರು ಕೊಟ್ಟರೆ ಆ ತಿಂಗಳು ಅವರು ಕೊಡ್ತಾವ್ರೆ. ಅವೆಲ್ಲ ತಾತ್ಕಾಲಿಕ ಸರ್. ವಯಸ್ಸಾದವರು ಕೊಡಲಿ ಪಾಪಚ್ಚೆ, ಬೇಡ ಅನ್ನಿಕ್ಕೆ.